ಗೋಡಂಬಿ ದ್ರಾಕ್ಷಿ ಹಾಕುವ. ಹಾಯ್ ಎಲ್ಲರಿಗೂ, ಇವತ್ತು ನಾನು ಘೀ ರೈಸನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ Nei choru ಅಂತ ಕೂಡ ಹೇಳ್ತಾರೆ. ಇದರ ವಿಶೇಷತೆ ಏನಂದ್ರೆ ಇದನ್ನು ಹೀಗೇನೆ ತಿನ್ಬೋದು. ಇದಕ್ಕೆ ಯಾವುದೇ ರೀತಿಯಾದ ಕರಿ ಅದು ಇದು ಎಂತ ಬೇಡ. ಬೇಕಿದ್ರೆ ಮಾತ್ರ ನೀವು ವೆಜ್ ಕುರ್ಮಾ ಮಾಡ್ಬೋದು, ಅಥವಾ ಸ್ಯಾಲೆಡ್ ಮಾಡ್ಬೋದು, ಅಥವಾ ನಾನ್ ವೆಜ್ ತಿನ್ನೋದಾದ್ರೆ ಚಿಕನ್ ಗ್ರೀನ್ ಮಸಾಲ ತುಂಬ ಒಳ್ಳೆ ಸೂಟ್ ಆಗ್ತದೆ ಇದಕ್ಕೆ. ಮಾಡ್ಲಿಕ್ಕಂತೂ ತುಂಬಾನೇ ಸುಲಭ. ಬನ್ನಿ ಹಾಗಾದ್ರೆ ಇದನ್ನು ಯಾವ ರೀತಿ ಮಾಡೋದಂತ ನೋಡುವ. ಅದಕ್ಕಿಂತ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದೆ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಮೊದಲಿಗೆ 1.5 ಕಪ್ಪಷ್ಟು ಬಾಸ್ಮತಿ ರೈಸನ್ನು ಚೆನ್ನಾಗಿ ತೊಳೆಯುವ. ಓಕೆ, 1.5 ಕಪ್ಪಷ್ಟು ಉಂಟು. ಈಗ ಇದನ್ನು ಒಳ್ಳೆ ರೀತಿಯಲ್ಲಿ ತೊಳೆಯುವ. ಒಳ್ಳೆ ರೀತಿಯಲ್ಲಿ ತೊಳೆಯುವ ನೀರಲ್ಲಿ. ಈಗ ಇದನ್ನ ಅರ್ಧ ಗಂಟೆ ನೀರಲ್ಲಿ ನೆನೆಸಿಡುವ. ತುಪ್ಪವನ್ನು ಹಾಕ್ತಾ ಇದ್ದೀನಿ. ಘೀ ರೈಸ್ ಅಂದ ಮೇಲೆ ತುಪ್ಪವನ್ನೇ ಯೂಸ್ ಮಾಡಬೇಕು. ಗೋಡಂಬಿ ಸ್ವಲ್ಪ ಲೈಟಾಗಿ ಕೆಂಪಾಗ್ತಾ ಬಂತು. ಈಗ ನಾನು ಹಾಕ್ತಾ ಇದ್ದೀನಿ ದ್ರಾಕ್ಷಿ, ಒಣ ದ್ರಾಕ್ಷಿ. ಓಕೆ ನೋಡಿ, ಇದು ಒಳ್ಳೆ ರೀತಿಯಲ್ಲಿ ಫ್ರೈ ಆಗಿದೆ. ಇದನ್ನ ತೆಗೆದು ಬಿಡುವ. ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ, 1 ಟೇಬಲ್ ಚಮಚದಷ್ಟು. ಒಂದು ಪಲಾವ್ ಎಲೆಯನ್ನು ಹಾಕ್ತಾ ಇದ್ದೀನಿ, ಕಟ್ ಮಾಡಿ ಹಾಕುವ. ಒಂದು ಸ್ವಲ್ಪ ಚಕ್ಕೆ, 2 ತುಂಡು ಹಾಕಿದ್ದೀನಿ ಚಕ್ಕೆ. ಒಂದು ಸ್ಟಾರ್ ಹಾಕ್ತಾ ಇದ್ದೀನಿ, 3 ಏಲಕ್ಕಿ, 6 ಲವಂಗ, 1 ಬ್ಲ್ಯಾಕ್ ಕಾರ್ಡಮಮ್, ಸ್ವಲ್ಪ ಸೋಂಪು ಹಾಗೂ ಸ್ವಲ್ಪ ಪೆಪ್ಪರನ್ನು ಹಾಕ್ತಾ ಇದ್ದೀನಿ. ಇದನ್ನು ಬೇಕಿದ್ರೆ ನೀವು ಸ್ವಲ್ಪ ಜಜ್ಜಿಕೊಂಡು ಕೂಡ ಹಾಕ್ಬೋದು, ಆದರೆ ನಾನು ಇದನ್ನು ಹೀಗೇನೆ ಹಾಕ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಜಜ್ಜಿಕೊಂಡು ಹಾಕಿದ್ರೆ ಇನ್ನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಇದರ ಫ್ಲೇವರ್. ನೋಡಿ, ಇದು ಬಿರಿಯಾನಿ ಎಲೆ. ಸಾಮಾನ್ಯವಾಗಿ ನಾನು ಘೀ ರೈಸ್ ಮಾಡುವಾಗ ಇದನ್ನು ಹಾಕ್ತೇನೆ. ಇದು ಹಾಕ್ಲೇಬೇಕಂತೇನಿಲ್ಲ, ಅದೇ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ, ಹಾಗಾಗಿ ನಾನು ಇದನ್ನು ಹಾಕ್ತೇನೆ, ಆಯ್ತಾ. ನೋಡಿ, ಈಗ ಬಿರಿಯಾನಿ ಎಲೆಯನ್ನು ಹಾಕ್ತಾ ಇದ್ದೀನಿ. ಇದು ಟೋಟಲ್ ಆಗಿ ಆಪ್ಷನಲ್ ಆಯ್ತಾ. ನನಗಿದು ತುಂಬ ಇಷ್ಟ, ಹಾಗಾಗಿ ನಾನು ಇದನ್ನು ಹಾಕ್ತಾ ಇರೋದು. ಆ್ಯಕ್ಚುಯಲ್ ರೆಸಿಪಿಗೆ ಇದನ್ನೆಲ್ಲ ಹಾಕೋದಿಲ್ಲ, ಆದರೆ ನಾನು ಮಾತ್ರ ಹಾಕ್ತಾ ಇದ್ದೀನಿ. ಒಳ್ಳೆ ಟೇಸ್ಟ್ ಬರುತ್ತೆ, ಹಾಕಿ ನೋಡಿ ಮನೇಲಿ ಇದ್ರೆ. ಒಂದು ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ.
ಈರುಳ್ಳಿ ಒಳ್ಳೆ ಕೆಂಪಾಗಬೇಕು, ಅವಾಗ ಮಾತ್ರ ನಿಮಗೆ ಘೀ ರೈಸ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕೆಂಪಾಗುವವರೆಗೆ ಇದನ್ನ ಹುರಿದುಕೊಳ್ಳಿ. ನೋಡಿ, ಈರುಳ್ಳಿ ಕೆಂಪಾಗ್ತಾ ಬಂತು. ಇನ್ನೊಂದು ಸ್ವಲ್ಪ ಕೆಂಪಾಗ್ಲಿ. ಅದಾದ ನಂತರ ಇದರಿಂದ ಸ್ವಲ್ಪ ಈರುಳ್ಳಿಯನ್ನು ನಾನು ತೆಗೆದಿಡ್ತೇನೆ ಲಾಸ್ಟಿಗೆ ಗಾರ್ನಿಷಿಂಗ್ ಮಾಡ್ಲಿಕ್ಕೆ. ಓಕೆ, ಬೇಕಿದ್ರೆ ನೀವು ಸ್ವಲ್ಪ ಈರುಳ್ಳಿಯನ್ನ ತೆಗೆದಿಡ್ಬೋದು. ನೋಡಿ, ಈರುಳ್ಳಿ ಮಾತ್ರ ಒಳ್ಳೆ ಕೆಂಪಾಗಬೇಕು, ಅವಾಗ ಮಾತ್ರ ನಿಮ್ಗೆ ಟೇಸ್ಟ್ ಬರುದು. ಒಳ್ಳೆ ಕ್ಯಾರಮಲೈಸ್ ಆಗ್ಬೇಕು ಈರುಳ್ಳಿ. ಸ್ವಲ್ಪ ತೆಗೆದಿಡುವ ಈರುಳ್ಳಿ ಅಷ್ಟೇ. ಓಕೆ, ಸ್ವಲ್ಪ ಈರುಳ್ಳಿಯನ್ನು ನಾನು ತೆಗಿತೇನೆ ಗಾರ್ನಿಷಿಂಗ್ ಮಾಡಲಿಕ್ಕೆ, ಸ್ವಲ್ಪ ಸಾಕು. ಓಕೆ, ಈಗ 2 ಹಸಿ ಮೆಣಸಿನಕಾಯಿ ಹಾಕ್ತಾ ಇದ್ದೀನಿ. ಓಕೆ, ಇದು ಹಾಕೋದು ಆಪ್ಷನಲ್, ಬೇಕಿದ್ರೆ ನೀವು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಕೂಡ ಹಾಕ್ಬೋದು. ಈಗ ನೆನೆಸಿರುವ ಬಾಸ್ಮತಿ ರೈಸ್ ಅನ್ನು ಹಾಕ್ತಾ ಇದ್ದೀನಿ. ಒಮ್ಮೆ ಇದನ್ನ ಮಿಕ್ಸ್ ಮಾಡುವ ಈ ತರ. ಓಕೆ, ಈಗ ಇದಕ್ಕೆ ನೀರನ್ನ ಹಾಕುವ. 1.5 ಕಪ್ ರೈಸಿಗೆ 3 ಕಪ್ ಅಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಡಬಲ್ ಹಾಕ್ಬೇಕಾಯ್ತಾ? ಇಷ್ಟನ್ನು ಮಿಕ್ಸ್ ಮಾಡುವ. ಡಬಲ್ ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ಈ ಬಾಸ್ಮತಿ ರೈಸ್ ಅನ್ನ ಅರ್ಧ ಗಂಟೆ ನೆನೆಸಿ ಹಾಕಿ ಈ ತರ ಡಬಲ್ ನೀರ್ ಹಾಕಿದ್ರೆ ಕರೆಕ್ಟ್ ಆಗುತ್ತೆ ನಿಮ್ಗೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕುವ. ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕಿಕೊಳ್ಳಿ, ಅವಾಗ ಲಾಸ್ಟ್ಗೆ ಕರೆಕ್ಟ್ ಆಗುತ್ತೆ ನಿಮ್ಗೆ. ಅರ್ಧ ಲೆಮನ್ ಜ್ಯೂಸ್ ಅನ್ನು ಹಾಕ್ತಾ ಇದ್ದೀನಿ, ನಿಮ್ಗೆ ರೈಸ್ ಚೆನ್ನಾಗಿ ಬರುತ್ತೆ. ಓಕೆ, ಇನ್ನು ಇದನ್ನ ಮೀಡಿಯಂ ಫ್ಲೇಮ್ ಅಲ್ಲಿ 15 ನಿಮಿಷ ಬೇಯಿಸ್ಬೇಕು. ನೋಡಿ, 15 ನಿಮಿಷ ಆಯ್ತು. ಓಕೆ, ರೈಸ್ ಆಗಿದೆ ಇಲ್ವಾ ಅಂತ ನೋಡುವ. ಜಸ್ಟ್ ಈ ತರ ಸೈಡಿಂದ ಈ ತರ ನೀವು ನೋಡಿದ್ರೆ ಆಯ್ತು. ಓಕೆ, ಇನ್ನೊಂದು ಸ್ವಲ್ಪ ಇದು ರೈಸ್ ಡ್ರೈ ಆಗ್ಲಿಕ್ಕೆ ಬಾಕಿ ಉಂಟು. ಇನ್ನೊಂದು 5 ನಿಮಿಷ ಹೀಗೆ ಓಪನ್ ಅಲ್ಲೇ ಇದು ಈ ತರ ಬೇಯಲಿ ಆಯ್ತಾ? 5 ನಿಮಿಷ ಬೇಯಲಿ. ಓಕೆ, ಈಗ ರೈಸ್ ರೆಡಿ ಆಗಿದೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಉಂಟಲ್ವಾ? ಉದುರು ಉದುರಾಗಿದೆ ರೈಸ್, ಅಂಟ್ಕೊಳ್ತಾ ಇಲ್ಲ. ಈ ಬಿರಿಯಾನಿ ಎಲೆ ಏನುಂಟು ನೋಡಿ, ಇದನ್ನ ತೆಗೆದ್ರೆ ಆಯ್ತು, ತೆಗೆದು ಬಿಡುವ. ಇದರ ಕೆಲಸ ಆಯ್ತು. ಇನ್ನು ಓಕೆ ನೋಡಿ, ಡ್ರೈ ಆಯಿತು ರೈಸ್ ಎಲ್ಲ. ಈಗ ಗೋಡಂಬಿ ದ್ರಾಕ್ಷಿ ಹಾಕುವ, ಮಿಕ್ಸ್ ಮಾಡುವ. ಹಾಗೆ ಸ್ವಲ್ಪ ಈರುಳ್ಳಿಯನ್ನು ತೆಗೆದಿಟ್ಟಿದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ರುಚಿಯಾದ ಘೀ ರೈಸ್ ರೆಡಿ ಆಗಿದೆ. ಇನ್ನು ಇದನ್ನ ಸರ್ವ್ ಮಾಡಿ ಟೇಸ್ಟ್ ಮಾಡುವ. ಆಹಾ, ಘಮ ಘಮ ಅಂತ ಇದೆ ಘೀ ರೈಸ್. ನೋಡಿ, ಯಾವುದೇ ರೀತಿಯಾದ ಕರಿ ಬೇಡ ಇದಕ್ಕೆ, ಹೀಗೇನೆ ತಿನ್ಬೋದು. ಟ್ರಿಕ್ಸ್ ಇರೋದು ಈರುಳ್ಳಿಯನ್ನು ಫ್ರೈ ಮಾಡೋದ್ರಲ್ಲಿ. ಈರುಳ್ಳಿ ನೀವು ಚೆನ್ನಾಗಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕರಿ ಬೇಡವೇ ಬೇಡ, ಈರುಳ್ಳಿ ನೀವು ಸರಿಯಾಗಿ ಫ್ರೈ ಮಾಡಿದ್ರೆ. ಸ್ವಲ್ಪ ಗಾರ್ನಿಷಿಂಗ್ ಮಾಡ್ತಾ ಇದ್ದೀನಿ. ಓಕೆ, ಇನ್ನು ಇದನ್ನ ಟೇಸ್ಟ್ ಮಾಡಿ ನೋಡುವ. ಓಕೆ, ಈಗ ಟೇಸ್ಟ್ ಮಾಡುವ ಸಮಯ. ಮಂಜ, ಟೇಸ್ಟ್ ಮಾಡಿ ಹೇಳು ಯಾವ ರೀತಿ ಬಂದಿದೆ ಅಂತ. ಈ ಗೋಡಂಬಿ, ದ್ರಾಕ್ಷಿ, ಆ ಈರುಳ್ಳಿ ಅದನ್ನೆಲ್ಲ ಮಿಕ್ಸ್ ಮಾಡಿ ತಿನ್ನು, ಒಳ್ಳೇದಾಗ್ತದೆ. ಹೇಗುಂಟು?
ಸೂಪರ್ ಉಂಟು.
ಸೂಪರ್ ಉಂಟಾ? ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.